ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ರಹಸ್ಯಗಳ ಬಗ್ಗೆ ತಿಳಿದುಕೊಂಡ್ರೆ ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ವೃಶ್ಚಿಕ ರಾಶಿಯವರ 30 ಭಯಂಕರವಾದ ರಹಸ್ಯಗಳು. ಈ ಒಂದು ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲೂ ಕೂಡ ವೃಶ್ಚಿಕ ರಾಶಿಯವರಿದ್ದರೆ ಅವರ ಗುಣ ಸ್ವಭಾವ ಕೂಡ ಇದೇ ರೀತಿಯ ಇದೆಯೇ ಎಂದು ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನೂ ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ ಅಂದರೆ ಪ್ರೆಸ್ ಮಾಡಿ. ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಯಲ್ಲಿರುವಂತಹ ಜನರ ಸೀಕ್ರೆಟ್ಗಳು ನಿಮಗೆ ತಿಳಿದ್ರೆ ಖಂಡಿತ ಕೂಡ ಆಶ್ಚರ್ಯ ಪಡ್ತೀರಾ. ಅವರನ್ನು ಅರ್ಥ ಮಾಡಿಕೊಳ್ಳಲು ಈ ಒಂದು ವಿಶೇಷವಾದ ವಿಡಿಯೋ ನಿಮಗೆ ಸಹಾಯ ಮಾಡುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ರೀತಿಯಾದಂತಹ ವಿಶೇಷ ವ್ಯಕ್ತಿಗಳಿದ್ರೆ ಅವರಿಗೂ ಕೂಡ ತಪ್ಪದೆ ಶೇರ್ ಮಾಡಿ. ಹೌದು, ನಿಮಗೆಲ್ಲ ಒಂದು ವಿಶೇಷವಾದ ಪ್ರಶ್ನೆ, ನಿಮ್ಮ ಫ್ರೆಂಡ್ಸ್ ಲಿಸ್ಟ್ನಲ್ಲಿ ಅಥವಾ ಸೈಲೆಂಟ್ ಆಗಿರುವ ಅವರ ಪಾಡಿಗೆ ಅವರ ಕೆಲಸವನ್ನು ಮಾಡಿಕೊಳ್ಳುವಂತಹ ಒಬ್ಬ ಫ್ರೆಂಡ್ಸ್ ಅಥವಾ ಫ್ರೆಂಡ್ಸ್ ಇದ್ದಾಳೆ ಅಂತ ಅಂದರೆ ಅವರು ನಿಮ್ಮ ಗ್ರೂಪ್ನಲ್ಲಿ ಎಲ್ಲರಿಗಿಂತ ಪವರ್ಫುಲ್ ಮತ್ತು ಡೇಂಜರಸ್ ವ್ಯಕ್ತಿ ಅಂದರೆ ನಂಬ್ತೀರಾ? ಹೌದು, ಇವತ್ತು ನಾವು ಮಾತನಾಡ್ತಿರೋದು ವೃಶ್ಚಿಕ ರಾಶಿ ಅಂದರೆ ಸ್ಕಾರ್ಪಿಯೋ ಬಗ್ಗೆ. ಇವರನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಹೌದು, ವೃಶ್ಚಿಕ ರಾಶಿಯವರ ಹತ್ತಿರ 30 ಸೀಕ್ರೆಟ್ಗಳಿವೆ. ಆ ಸೀಕ್ರೆಟನ್ನು ಇವತ್ತು ರಿವೀಲ್ ಮಾಡ್ತಾ ಹೋಗೋಣ. ಕೊನೆವರೆಗೂ ನೋಡಿ, ಶಾಕ್ ಆಗೋದಂತೂ ಗ್ಯಾರಂಟಿ. ಹೌದು, ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಒಂದು ವ್ಯಕ್ತಿತ್ವ ಇರುತ್ತೆ. ಇವರು ಭಯಂಕರವಾದ ಫ್ಯಾಷನೇಟ್. ಹೌದು, ಇವರ ವಿಶೇಷವಾದ ಶಕ್ತಿ ಸಾಮರ್ಥ್ಯ ಅಂತ ಹೇಳೋದಾದರೆ ಇವರು ಯಾವುದೇ ಕೆಲಸ ಮಾಡಿದ್ರು ಕೂಡ ಪೂರ್ತಿ ಜೀವ ಹಾಕಿ ಮಾಡ್ತಾರೆ. ಪ್ರೀತಿಯಾದರೂ ಸರಿನೇ, ದ್ವೇಷ ಆದರೂ ಸರಿನೇ, ಎಲ್ಲದರಲ್ಲೂ ಕೂಡ 100ಕ್ಕೆ 100ರಷ್ಟು ಇವರು ಎಲ್ಲವನ್ನ ಕೂಡ ನಂಬಿಕೆಯಿಂದ ಮುಂದುವರಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇವರು ಯಾವುದನ್ನು ಕೂಡ ಅರ್ಧಂಬರ್ಧ ಮಾಡೋದೇ ಇಲ್ಲ. ಒಂದೋ ಪೂರ್ತಿ ಮಾಡ್ತಾರೆ, ಇಲ್ಲ ಅಂದರೆ ಮಾಡೋದೇ ಇಲ್ಲ. ಇವರ ಈ ಗುಣವೇ ಅವರನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಇನ್ನು ಸೂಪರ್ ಇಂಟೆಲಿಜೆಂಟ್. ಇವರ ತಲೆ ಇದೆಯಲ್ಲ, ಅದು ಕಂಪ್ಯೂಟರ್ಗಿಂತ ಫಾಸ್ಟು. ಸುಮ್ಮನೆ ಯಾರೋ ಹೇಳಿದ್ದನ್ನೆಲ್ಲ ನಂಬಲ್ಲ, ಪ್ರೂಫ್ ಇದ್ರೆ ಮಾತ್ರ ಒಪ್ಕೊಳ್ತಾರೆ. ಇವರು ಜನರ ಹತ್ರ ಮಾತನಾಡುವಾಗ ಇವರ ಹಿಂದಿನ ಉದ್ದೇಶವನ್ನು ಸುಲಭವಾಗಿ ಕಂಡುಹಿಡಿತಾರೆ. ಇವರ ಹತ್ತಿರ ಸುಳ್ಳು ಹೇಳಿ ಪಾರಾಗೋದು ತುಂಬ ಕಷ್ಟ. ಸೀಕ್ರೆಟ್ ಕೀಪರ್. ಇವರ ಬಗ್ಗೆ ತಿಳ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ತಮ್ಮ ಪರ್ಸನಲ್ ವಿಚಾರಗಳನ್ನು ಎಲ್ಲರ ಜೊತೆಗೂ ಕೂಡ ಹಂಚಿಕೊಳ್ಳೋದಿಲ್ಲ, ತುಂಬ ರಹಸ್ಯವನ್ನು ಕಾಪಾಡ್ತಾರೆ. ಆದರೆ ನೀವು ಇವರಿಗೆ ಒಂದು ಸೀಕ್ರೆಟನ್ನು ಹೇಳಿದರೆ ಅದು ಅವರ ಸಮಾಧಿ ಸೇರೋವರೆಗೆ ಹೊರಗೆ ಬರೋಲ್ಲ, ಅಷ್ಟು ನಂಬಿಕಸ್ಥರು ಇವರು. ಇನ್ನು ಅದೇ ರೀತಿ ಸ್ವಲ್ಪ ಡೌಟ್ ಪಡುವಂತಹ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಹೌದು, ಇವ್ರು ಯಾರನ್ನೂ ಕೂಡ ಅಷ್ಟು ಬೇಗ ನಂಬಲ್ಲ, ಎಲ್ಲರೂ ಒಳ್ಳೆಯವರಲ್ಲ ಅಂತ ಒಂದು ಡೌಟ್ ಇಟ್ಕೊಂಡೇ ಇರ್ತಾರೆ ಯಾವಾಗಲೂ ಕೂಡ. ಅವರು ಅದು ಕೆಟ್ಟ ಗುಣ ಅಲ್ಲ, ಅವರು ಬದಲಾಗಿ ಅವರನ್ನು ಅವರು ರಕ್ಷಿಸಿಕೊಳ್ಳುವಂತಹ ವಿಶೇಷವಾದ ಒಂದು ವಿಧಾನವಾಗಿರುತ್ತೆ. ಒಮ್ಮೆ ನೋವು ಅನುಭವಿಸಿದರೆ ಮತ್ತೆ ಆ ತಪ್ಪನ್ನು ಮಾಡಲ್ಲ. ಗುರಿ ತಲುಪುವವರೆಗೆ ನಿದ್ದೆ ಇಲ್ಲ. ಏನಾದರೂ ಒಂದು ಸಾಧಿಸಬೇಕು ಅಂತ ತಲೆಗೆ ಬಂದರೆ ಮುಗೀತು, ಅದನ್ನು ಮುಗಿಸೋವರೆಗೂ ಕೂಡ ಸೈಲೆಂಟಾಗಿ ಕೆಲಸನ ಮಾಡ್ತಾನೆ ಇರ್ತಾರೆ. ಅವರ ದಾರಿಯಲ್ಲಿ ಯಾರು ಅಡ್ಡ ಬಂದರೂ ಕೇರ್ ಮಾಡಲ್ಲ. ಇಡೀ ಜಗತ್ತು ಒಂದು ಕಡೆ ಇದ್ದರೆ ಇವರ ಗಮನ ಮಾತ್ರ ಗುರಿ ಮೇಲೆ ಇರುತ್ತೆ. ಇವರ ಗುರಿ, ಇವರ ಪ್ಲಾನ್ ಎಲ್ಲ ಓಕೆ, ಆದರೆ ಇವರನ್ನೇನಾದರೂ ಕೆಣಕಿದ್ರೆ ಶಾಂತವಾಗಿರೋ ಇವರ ಇನ್ನೊಂದು ಮುಖ ಇದೆ, ಅದು ಹೇಗಿರುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಅವರನ್ನು ಯಾಕೆ ಎಲ್ಲರೂ ಕೂಡ ಮ್ಯಾಗ್ನೆಟ್ ಥರ ಇಷ್ಟಪಡ್ತಾರೆ ಅನ್ನೋ ಸೀಕ್ರೆಟನ್ನು ಕೂಡ ರಿವೀಲ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಇವರು ಭಯಂಕರವಾದ ರಹಸ್ಯಗಳನ್ನು ಹೊಂದಿರುವಂತಹ ವ್ಯಕ್ತಿತ್ವದ ಗುಣ ಇರುವಂಥವ್ರು. ಇವರನ್ನು ಯಾರಾದರೂ ಕೆಣಕಿದ್ರೆ ಕಲಾಸ್ ಅಷ್ಟೇನೆ. ಇವರು ಸೈಲೆಂಟಾಗಿ ಇರ್ತಾರೆ, ಆದರೆ ಇವರ ತಾಳ್ಮೆಯನ್ನು ಪರೀಕ್ಷೆ ಮಾಡಿದ್ರೆ ಅವರ ಇನ್ನೊಂದು ಮುಖವನ್ನು ನೋಡಬೇಕಾಗಿ ಬರುತ್ತೆ. ಯಾವುದೇ ರೀತಿಯ ವೃಶ್ಚಿಕ ರಾಶಿಯವರ ಫ್ರೆಂಡ್ಶಿಪ್ಪಲ್ಲಿ ನೀವು ಹುಷಾರಾಗಿರೋದು ಒಳ್ಳೆಯದು. ಮುಖಕ್ಕೆ ಹೊಗಳಿಕೆ ಇವ್ರಿಗೆ ಹಿಡಿಸೋದಿಲ್ಲ. ಇವರು ಸುಮ್ಮನೆ ಹೊಗಳೋ ಅಂಥ ವ್ಯಕ್ತಿಗಳಲ್ಲ. ಇವರು ಯಾರಿಗಾದರೂ ಹೊಗಳಿದ್ರೆ ಅದು ನಿಜವಾಗಿಯೂ ಮನಸ್ಸಿನಿಂದ ಬಂದಿರುತ್ತೆ. ಸುಮ್ಮನೆ ಐಸ್ ಹೊಡೆಯೋ ಜನ ಅಂದರೆ ಇವ್ರಿಗೆ ಆಗೋದಿಲ್ಲ. ಸುಳ್ಳು ಹೊಗಳಿಕೆಗಿಂತ ಸತ್ಯವಾದ ಟೀಕೆಯನ್ನು ಇಷ್ಟಪಡ್ತಾರೆ. ನಂಬಿಕೆನೇ ಜೀವನ. ಇವರಿಗೆ ಸಂಬಂಧಗಳಲ್ಲಿ ನಂಬಿಕೆನೇ ಮುಖ್ಯ. ಒಮ್ಮೆ ನಂಬಿಕೆ ದ್ರೋಹ ಮಾಡಿದರೆ ಮುಗೀತು, ಆ ಸಂಬಂಧಕ್ಕೆ ಎಂಡ್ ಕಾರ್ಡ್ ಹಾಕ್ತಾರೆ. ಅವಕಾಶ ಅನ್ನೋದು ಅವರ ಡಿಕ್ಷನರಿಲೇ ಇಲ್ಲ. ಇಂತಹ ವ್ಯಕ್ತಿಗಳನ್ನ ಅವರ ಹತ್ರಕ್ಕೂ ಸೇರಿಸೋದಿಲ್ಲ ಮತ್ತು ಅವರಿಗೆ ಇನ್ನೊಂದು ಅವಕಾಶ ಕೊಡೋದು ತುಂಬ ಅಪರೂಪ. ಅಷ್ಟೇ ಅಲ್ಲದೆ ಸ್ವಲ್ಪ ದೂರದಲ್ಲೇ ಇರ್ತಾರೆ, ಅಂತವರ ಸವಾಸನೂ ಕೂಡ ಮಾಡೋಕೆ ಹೋಗೋದಿಲ್ಲ. ಇವರು ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಇರುವಂತಹ ವ್ಯಕ್ತಿತ್ವದವರು. ಯಾರ ವಿಷಯಕ್ಕೂ ಸುಮ್ಮನೆ ತಲೆ ಹಾಕಲ್ಲ. ಇದು ಅವರ ಅಹಂಕಾರ ಅಲ್ಲ, ಬದಲಾಗಿ ಅವರ ಒಂದು ಪ್ರೈವೇಸಿ. ಅಷ್ಟೇ ಅಲ್ಲದೆ ಅವರು ಅವರಿಗೆ ಕೊಡುವಂತಹ ಬೆಲೆ ಅಂಥದ್ದು. ಆಕರ್ಷಣೆ ಇವರಲ್ಲಿ ಏನೋ ಒಂಥರ ಸೆಳೆತ ಇರುತ್ತೆ. ಅವರ ಕಣ್ಣು, ಮಾತು ಎಲ್ಲವೂ ಬೇರೆಯವರನ್ನು ಆಕರ್ಷಿಸುತ್ತೆ. ಅವರ ನಿಗೂಢ ಸ್ವಭಾವವೇ ಅವರನ್ನು ಇನ್ನಷ್ಟು ಆಕರ್ಷಕವಾಗಿ ಮಾಡುತ್ತೆ. ಇವರ ಈ ಆಕರ್ಷಣೆ ಎಲ್ಲ ಅವರ ಹಿಂದೆ ಇರೋದು ಅವರ ಆಳವಾದ ಭಾವನೆಗಳನ್ನು ಹೊರಗಡೆ ಗಟ್ಟಿಯಾಗಿ ಇರುವಂತಹ ಯಾವುದೇ ಒಂದು ವ್ಯಕ್ತಿಯನ್ನು ನೋಡಿದಾಗ ನಾವು ಅವರನ್ನು ಬಹಳ ಸ್ಟ್ರಾಂಗ್ ಅಂತ ಅನ್ಕೋತೀವಿ. ಆದರೆ ಇವರ ರೀತಿ ಪ್ರೀತಿ ಮಾಡೋಕೆ ಇನ್ನೊಬ್ಬ ವ್ಯಕ್ತಿಯಿಂದ ಕೂಡ ಸಾಧ್ಯ ಇಲ್ಲ. ಇವರನ್ನು ಪ್ರೀತಿಸೋದು ಒಂದು ರೀತಿ ವರವೇ, ಆದರೆ ಒಂದು ಕಂಡೀಷನ್ ಇದೆ. ಏನದು ಅಂತ ಹೇಳ್ತೀನಿ, ಮಿಸ್ ಮಾಡಬೇಡಿ. ಹೌದು, ಈ ಒಂದು ವ್ಯಕ್ತಿಗಳನ್ನು ಪ್ರೀತಿ ಮಾಡೋದ್ರಿಂದ ಇವರು ಭಾವನೆಗಳ ಸಾಗರ. ಹೊರಗಡೆ ಗಟ್ಟಿ ಅನಿಸ್ಬೋದು, ಆದರೆ ಒಳಗಡೆ ಭಾವನೆಗಳ ದೊಡ್ಡ ಸಮುದ್ರವೇ ಇರುತ್ತದೆ. ಖುಷಿ, ದುಃಖ, ಕೋಪ, ಪ್ರೀತಿ ಎಲ್ಲವನ್ನ ತೀವ್ರವಾಗಿ ಅನುಭವಿಸ್ತಾರೆ. ಆದರೆ ಅದನ್ನು ಹೊರ ಹಾಕುವ ಸರಿಯಾದ ವ್ಯಕ್ತಿಯಾಗಿ ಕಾಣಿಸ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ವಿಶೇಷವಾದ ಒಬ್ಬ ಸಂಗಾತಿ ಸಿಕ್ಕಿದ್ದೇ ಆದಲ್ಲಿ ಇವರು ಅವರ ಪ್ರೀತಿಯನ್ನು ಸಮುದ್ರದ ರೀತಿ, ಗಾಳಿಯ ರೀತಿ ತೇಲಿ ಬಿಡ್ತಾರೆ. ಇನ್ನು ಪತ್ತೆದಾರಿ ಕೆಲಸ ಅಂದರೆ ಇವ್ರಿಗೆ ತುಂಬ ಇಷ್ಟ. ಪತ್ತೆಗಾರಿ ಕಣ್ಣು, ಇವರ ಕಣ್ಣಿಂದ ಏನು ಮಿಸ್ ಆಗಲ್ಲ. ಚಿಕ್ಕ ಚಿಕ್ಕ ಡೀಟೇಲ್ಸ್ ಕೂಡ ಗಮನಿಸ್ತಾರೆ. ಇದೇ ಕಾರಣಕ್ಕೆ ಇವರು ಯಾವುದೇ ಸಮಸ್ಯೆಯ ಮೂಲವನ್ನು ಬೇಗ ಕಂಡುಹಿಡಿತಾರೆ. ಪ್ರೀತಿಸಿದ್ರೆ ದೇವರು. ಪ್ರೀತಿ ವಿಷಯಕ್ಕೆ ಬಂದರೆ ಇವರಿಗಿಂತ ಬೆಸ್ಟ್ ಯಾರೂ ಇಲ್ಲ. ಪ್ರೀತಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಆದರೆ ಅಷ್ಟೇ ಪೊಸೆಸಿವ್ ಕೂಡ ಆಗಿರ್ತಾರೆ. ತಮ್ಮವರನ್ನು ಬೇರೆಯವರ ಜೊತೆ ಹಂಚಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ಈ ಒಂದು ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಸೋಷಿಯಲ್ ಆಗಿ ಇರ್ತಾರೆ. ಇವರು ಎಲ್ಲರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾರೆ ಮತ್ತು ಎಲ್ಲರ ಜೊತೆ ಚೆನ್ನಾಗಿ ಬೆರೆಯೋದ್ರಿಂದ ಕನೆಕ್ಷನ್ ಅನ್ನೋದು ಬೆಳೆಸೋದ್ರಲ್ಲಿ ಇವರು ನಿಪುಣರು. ಇವರಿಗೆ ತುಂಬ ಎಲ್ಲ ರೀತಿಯ ಉತ್ತಮ ಕೆಲಸಗಳಂದರೆ ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ಪಲ್ಲಿ ಇವರು ಫಾಸ್ಟಾಗಿ ಎಲ್ಲ ಕೆಲಸನ ನಿರ್ವಹಿಸುವಂತಹ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಹೊಂದಿರ್ತಾರೆ. ಇವರು ಜನರ ಬಳಿ ಮಾತನಾಡುವಾಗ ಇವರು ಸಲಹೆಯನ್ನು ಕೇಳ್ತಾರೆ. ಏಕೆ ಅಂದರೆ ಇವರು ಯಾವುದನ್ನು ಹೇಳಬೇಕು ಅಥವಾ ಯಾವುದನ್ನು ಕೇಳಿಸ್ಕೋಬೇಕು ಅನ್ನೋಂಥ ಒಂದು ಬುದ್ಧಿವಂತಿಕೆಯನ್ನು ತುಂಬ ಹೊಂದಿರ್ತಾರೆ. ಇವರಿಗೆ ಒಂದು ಮಾತನ್ನು ಕೊಟ್ಟರೆ ಅದನ್ನು ನಿಭಾಯಿಸುವಂತಹ ಶಕ್ತಿ ತುಂಬ ಇರುತ್ತೆ. ಅಷ್ಟೇ ಅಲ್ಲದೆ ನಾನೇ ನನ್ನ ಬಾಸ್, ಇವರು ತಮ್ಮದೇ ಆದಂತಹ ರೂಲ್ಸ್ ಮತ್ತು ಎಲ್ಲ ರೀತಿಯ ಫಾಲೋಗಳನ್ನು ಮಾಡುವಂತಹ ಜನ ಆಗಿರ್ತಾರೆ. ಯಾರು ಹೇಳುವಂತಹ ಮಾತುಗಳನ್ನು ಕೇಳೋದಿಲ್ಲ. ಆದರೆ ಇವರಿಗೆ ಇಷ್ಟ ಆಗೋದು ಇಲ್ಲ. ಯಾಕಂದರೆ ಇನ್ನೊಬ್ಬರನ್ನ ಮಾತು ಕೇಳಿ ಮುಂದುವರಿಯುವಂಥ ಗುಣ ಇವರಿಗೆ ಇರೋದಿಲ್ಲ. ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದರೆ ಅಲ್ಲಿಂದ ಎದ್ದು ಬಿಡ್ತಾರೆ. ಅಷ್ಟೇ ಅಲ್ಲದೆ ನಾನೇ ನಂದು ಸರಿ ಅನ್ನುವಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇವರ ಹತ್ರ ನೀವು ವಾದಕ್ಕೆ ಹೋಗೋದು ತುಂಬಾ ಕಷ್ಟ. ಇವರು ಅವರಿಗೆ ಬಾಸ್ ಥರ ಇರ್ತಾರೆ. ಅಷ್ಟೇ ಅಲ್ಲದೆ ಮನೆಯವರನ್ನೆಲ್ಲ ನಿಭಾಯಿಸುವಂತಹ ಶಕ್ತಿ ಮತ್ತು ಜವಾಬ್ದಾರಿಯನ್ನು ಹೊಂದಿರ್ತಾರೆ. ವೃಶ್ಚಿಕ ರಾಶಿಯವರು ಬಹಳಷ್ಟು ವಿಶೇಷವಾದ ಸಿಹಿಯಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರು. ಇನ್ನು ಇವರಿಗಿವರೇ ಬಾಡಿಗಾರ್ಡ್ ಕೂಡ ಆಗ್ತಾರೆ. ಅಷ್ಟೇ ಅಲ್ಲ, ಇವರ ಒಂದು ಸೀಕ್ರೆಟ್ ವೆಪನ್ ಅಂತ ಅಂದರೆ ಅದು ಅವರ ನೋಟ. ಆ ನೋಟದ ಪವರ್ ಏನು ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ಯೋಚನೆ ಮಾಡಬೇಡಿ. ವೃಶ್ಚಿಕ ರಾಶಿಯವರು ಕೆಲವೊಮ್ಮೆ ಏಕಾಂಗಿಗಳಾಗಿರ್ತಾರೆ. ಯಾರ ಹತ್ರನೂ ಜಾಸ್ತಿ ಮಾತಾಡೋದಿಲ್ಲ. ಕೆಲವೊಮ್ಮೆ ಸೀರಿಯಸ್ ಆಗಿ ಇರ್ತಾರೆ, ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಅವರ ಪ್ಲ್ಯಾನ್ ಮಾಡಬೇಕಾದ್ರೆ ತಾವೊಬ್ಬರೇ ಇರಲು ಇಷ್ಟಪಡ್ತಾರೆ. ಈ ಟೈಮಲ್ಲಿ ಅವರಿಗೆ ತನ್ನ ಶಕ್ತಿ ರೀಚಾರ್ಜ್ ಮಾಡಿಕೊಳ್ಳೋಕೆ ಬೇಕೇ ಬೇಕು. ಅಷ್ಟೇ ಅಲ್ಲದೆ ಅವರು ಯಾವುದೇ ಒಂದು ಮಾತು ಕೊಟ್ಟರು ಕೂಡ ತಪ್ಪುವಂತಹ ವ್ಯಕ್ತಿಗಳಲ್ಲ. ಮಾತಿಗೋಸ್ಕರ ತಮ್ಮ ಪ್ರಾಣವನ್ನೇ ಕೊಡುವಂತಹ ವಿಶೇಷವಾದ ಒಂದು ಶಕ್ತಿ ಮತ್ತು ಚೈತನ್ಯವನ್ನು ಹೊಂದಿರುವಂತಹ ವ್ಯಕ್ತಿಗಳು. ಇವರು ತುಂಬ ಪ್ರಾಮಾಣಿಕರು. ಇವರು ಹೆಚ್ಚು ಮಾತನಾಡೋದಿಲ್ಲ, ಆದರೆ ಇವರ ಕಾರ್ಯಗಳು ಮಾತಿಗಿಂತ ಜೋರಾಗಿ ಮಾತನಾಡ್ತವೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇವರು ವಿಶೇಷವಾಗಿ ಬಾಡಿಗಾರ್ಡ್. ತಮ್ಮ ಪ್ರೀತಿ ಪಾತ್ರರಿಗೆ ಏನಾದರೂ ತೊಂದರೆ ಬಂದರೆ ಅವರಿಗಿಂತ ಮುಂಚೆ ಬಂದು ನಿಂತ್ಕೊಳ್ತಾರೆ. ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಜಗತ್ತನ್ನೇ ಎದುರು ಹಾಕಿಕೊಳ್ಳೋಕೆ ರೆಡಿ ಇರ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರ ಆಯ್ಕೆಯಲ್ಲಿ ಚೂಸಿ ಇವರು. 100 ಜನ ಫ್ರೆಂಡ್ಸ್ ಬೇಕಾಗಿಲ್ಲ, 4 ಜನ ಇದ್ದರೂ ಕ್ವಾಲಿಟಿ ಫ್ರೆಂಡ್ಸ್ ಇರಬೇಕು ಅನ್ನುವಂತಹ ಮನೋಭಾವನೆ ಇವರಲ್ಲಿರುತ್ತೆ. ಇವರ ಫ್ರೆಂಡ್ ಸರ್ಕಲ್ ಚಿಕ್ಕದಾಗಿರಬಹುದು, ಆದರೆ ತುಂಬ ಸ್ಟ್ರಾಂಗ್ ಆಗಿರುತ್ತದೆ. ಇನ್ನು ನೋಟದಲ್ಲೇ ಸುಟ್ಟು ಹಾಕ್ತಾರೆ. ಇವರಿಗೆ ಕೋಪ ಅನ್ನೋದು ತುಂಬ ಇರುತ್ತೆ. ಕೋಪ ಬಂದರೆ ಎಲ್ಲಿ ಬೇಕಾದರೂ ಯಾವ ರೀತಿ ಬೇಕಾದರೂ ಮಾತನಾಡೋದು, ಬೇಕಾಗಿಲ್ಲ ಅಂತಂದರೆ ಬಿಟ್ಟು ಬಿಡೋದು. ಇವರ ನೋಟ ಅದ್ಭುತವಾಗಿರುತ್ತೆ. ಇವರ ನೋಟದಿಂದ ಎಲ್ಲರನ್ನ ಎದುರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇವರು ಸಮಾಧಾನ ಪಡ್ಕೊಳ್ಳೋಕೆ, ಸುಮ್ಮನೆ ಆಗೋಕೆ ಈ ಒಂದು ನೋಟದಲ್ಲಿ ಅಷ್ಟು ಪವರ್ ಇರುತ್ತೆ ಅಂತ ಹೇಳಬಹುದು. ಇನ್ನು ಇದೇ ಇವರನ್ನು ತುಂಬ ರಕ್ಷಣೆ ಮಾಡುವಂತಹ ಒಂದು ವೆಪನ್ ಆಗಿ ಕೂಡ ವಿಶೇಷವಾಗಿ ಪರಿವರ್ತನೆ ಆಗುತ್ತೆ. ಇನ್ನು ಇವರು ವಿಶೇಷವಾಗಿ ಎಲ್ಲ ರೀತಿಯ ಒಂದು ಕಷ್ಟಗಳನ್ನು ಕೂಡ ಕಂಡುಕೊಂಡು ಬಂದಿದ್ರೂ ಕೂಡ, ನೋವಿನಿಂದ ಇದ್ರೂ ಕೂಡ ಇನ್ನೊಬ್ಬರಿಗೆ ನಗುವನ್ನು ಕೊಡಬೇಕು ಅನ್ನೋಂತಹ ವಿಶೇಷವಾದ ವ್ಯಕ್ತಿತ್ವವನ್ನು, ಗುಣವನ್ನು ಹೊಂದಿರುವಂಥವರು. ಇವರು ಛಲವಾದಿ. ಇವರು ಸೋಲನ್ನು ಸುಲಭವಾಗಿ ಒಪ್ಪಿಕೊಳ್ಳೋದಿಲ್ಲ. ಅಷ್ಟೇ ಅಲ್ಲದೆ ಎಷ್ಟೇ ಕಷ್ಟ ಬಂದರೂ ಕೂಡ ಮತ್ತೆ ಎದ್ದು ನಿಂತು ಗುರಿ ಮುಟ್ತಾರೆ. ಅಸಾಧ್ಯ ಅನ್ನೋ ಪದ ಇವರ ಡಿಕ್ಷನರಿಲೇ ಇಲ್ಲ. ಅದೇ ರೀತಿಯಾಗಿ ಇವರು ವಿಶೇಷವಾಗಿ ಎಲ್ಲ ರೀತಿಯ ಕಷ್ಟಗಳನ್ನು ನೋಡಿ ಶಕ್ತಿಯನ್ನು, ಪಾಠವನ್ನು, ಬುದ್ಧಿಯನ್ನು ಕಲ್ತಿರ್ತಾರೆ. ಇದರಿಂದಾಗಿ ಇವರನ್ನು ಸೋಲಿಸೋದು ಅಷ್ಟು ಸುಲಭ ಅಲ್ಲ.
ಹೌದು, ವೃಶ್ಚಿಕ ರಾಶಿಯವರು ನಿಗೂಢ ಮತ್ತು ಶಕ್ತಿಶಾಲಿ ರಾಶಿ ಎಂದು ಪರಿಗಣಿಸಲ್ಪಡುತ್ತದೆ. ವೃಶ್ಚಿಕ ರಾಶಿಯ ಬಗ್ಗೆ ಈ ಒಂದು ವಿಶೇಷವಾಗಿ ಹೇಳೋದಾದರೆ, ವೃಶ್ಚಿಕ ರಾಶಿಯವರ ಚಿಹ್ನೆ ಚೇಳು. ಚೇಳಿನ ಗುಣವೇನು? ಅದು ಸುಮ್ಮನೆ ಯಾರನ್ನ ಕುಟುಕಲು ಹೋಗುವುದಿಲ್ಲ. ಆದರೆ ತನ್ನ ಪಾಡಿಗೆ ತಾನು ಇದ್ದಾಗ ಅದನ್ನು ಕೆಣಕಿದರೆ ತನ್ನ ಆತ್ಮರಕ್ಷಣೆಗಾಗಿ ಪ್ರಬಲವಾಗಿ ಕುಟುಕುತ್ತದೆ. ಅದೇ ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವದ ಸಂಪೂರ್ಣವಾದ ಚಿತ್ರಣ. ಹೊರಗಿನಿಂದ ಶಾಂತವಾಗಿ ಗಂಭೀರವಾಗಿ ಕಂಡರೂ ಕೂಡ ಅವರು ಮನಸ್ಸಿನೊಳಗೆ ಸದಾ ಯೋಚನೆಗಳ ಬಿರುಗಾಳಿಯೇ ಎದುರುತ್ತದೆ. ಅವರು ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅವರು ತಮ್ಮ ಸುತ್ತ ಏನು ನಡೆಯುತ್ತಿದೆ, ಯಾಕೆ ನಡೆಯುತ್ತಿದೆ ಎಂಬ ಯೋಚನೆಗಳಲ್ಲಿ ಮುಳುಗಿರ್ತಾರೆ. ಅಷ್ಟೇ ಅಲ್ಲದೆ ಅವರ ಸುತ್ತ ಒಂದು ಅದೃಷ್ಟದ ಗೋಡೆಯನ್ನು ಕಟ್ಕೊಂಡಿರ್ತಾರೆ. ಅವರು ಸುಲಭವಾಗಿ ಯಾರನ್ನ ಕೂಡ ನಂಬೋದಿಲ್ಲ. ಆದರೆ ಒಮ್ಮೆ ನಂಬಿದರೆ ಪ್ರಾಣವನ್ನು ಕೊಡಲು ಸಿದ್ಧವಾಗಿರ್ತಾರೆ. ಈ ಒಂದು ವೃಶ್ಚಿಕ ರಾಶಿಯವರ ಅಧಿಪತಿ ಬಂದು ಮಂಗಳದೇವ ಅಂದರೆ ಕುಜ. ಮಂಗಳ ಗ್ರಹವನ್ನು ಶಕ್ತಿ, ಕೋಪ, ಧೈರ್ಯ, ಹೋರಾಟ ಮತ್ತು ಉತ್ಸಾಹದ ಕಾರಕ ಎಂದು ಕರೆಯಲಾಗುತ್ತೆ. ಹಾಗಾಗಿಯೇ ವೃಶ್ಚಿಕ ರಾಶಿಯವರಿಗೆ ಹುಟ್ಟಿನಿಂದಲೇ ಒಂದು ರೀತಿಯ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಏನನ್ನಾದರೂ ಸಾಧಿಸಬಲ್ಲ ಛಲ ರಕ್ತದಲ್ಲೇ ಬಂದಿರುತ್ತದೆ. ಸೋಲನ್ನು ಇವರು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಬಿದ್ದರೆ ಫಿನಿಕ್ಸ್ ಹಕ್ಕಿಯಂತೆ ಬೂದಿಯಿಂದ ಮತ್ತೆ ಎದ್ದು ಬರುವಂತಹ ಶಕ್ತಿ ಇವರಲ್ಲಿರುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಅಂದಿಕೊಳ್ಳುವುದು ವೃಶ್ಚಿಕ ರಾಶಿಯವರು ಬಹಳ ಕೋಪದವರು, ಅಸೂಯೆ ಪಡುವವರು ಮತ್ತು ದ್ವೇಷವನ್ನು ಸಾಧಿಸುವಂಥವರು. ಆದರೆ ಇಲ್ಲಿದೆ ನೋಡಿ ಮೊದಲ ವಿಶೇಷವಾದ ವೃಶ್ಚಿಕ ರಾಶಿಯವರೇ, ನೀವು ಎಲ್ಲರಿಗಿಂತಲೂ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರ್ತೀರಾ. ನಿಮ್ಮನ್ನು ನೀವು ನಂಬಿ ನಿಮ್ಮ ಕೆಲಸಕ್ಕೆ ಶ್ರದ್ಧೆ ಭಕ್ತಿಯಿಂದ ಮುಂದುವರಿರಿ. ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದೇ ಇರುವಂತಹ ನಿಮ್ಮ ವ್ಯಕ್ತಿತ್ವದಿಂದ ನೀವು ಎಲ್ಲರ ಜನಗಳ ಮಧ್ಯೆ ವಿಶೇಷವಾಗಿ ಕಾಣಬಹುದು. ಆದರೆ ಎಲ್ಲರಿಗಿಂತ ನೀವು ಪ್ರೀತಿ, ವಿಶ್ವಾಸ, ಮಮತೆಯಲ್ಲಿ ಎತ್ತಿದ ಕೈ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತು ಭಾವನಾತ್ಮಕ ಜೀವಿಗಳು ಹೌದು. ಇವರ ಕೋಪ, ದ್ವೇಷ ಎಲ್ಲವೂ ಅವರ ಭಾವನೆಗಳ ಇನ್ನೊಂದು ಮುಖವಷ್ಟೇ. ಆದರೆ ಇವರು ಪ್ರೀತಿಸಿದರೆ ದೇವತೆಯಂತೆ ಪ್ರೀತಿಸುತ್ತಾರೆ, ದ್ವೇಷಿಸಿದರೆ ರಾಕ್ಷಸನಂತೆ ದ್ವೇಷಿಸುತ್ತಾರೆ. ಹೌದು, ತಮ್ಮ ನೋವನ್ನು ಅವರು ಪ್ರೀತಿಯನ್ನು ಅವರು ಹೊರಗೆ ತೋರಿಸಿಕೊಳ್ಳುವುದಿಲ್ಲ. ಯಾವುದನ್ನು ಕೂಡ ವಿಶೇಷವಾಗಿ ತೊಂದರೆಗಳು ಬಂದರೂ ಕೂಡ ಅವರು ಯಾರಿಗೂ ಕೂಡ ನೋವನ್ನು ಉಂಟು ಮಾಡೋಕ್ಕೆ ಇಚ್ಛೆ ಪಡುವಂತಹ ವ್ಯಕ್ತಿಗಳಲ್ಲ. ಅವ್ರಿಗೆ ಎಷ್ಟೇ ನೋವು ಕಷ್ಟ ಬಂದರೂ ಕೂಡ ಒಬ್ಬರೇ ಅದನ್ನು ಎದುರಿಸಿ ಒಂದು ಛಲದಿಂದ ಮುಂದೆ ಬರುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇವರು ಯಾರಿಗೂ ಕೂಡ ದ್ರೋಹವನ್ನು ಮಾಡೋದಿಲ್ಲ. ಆದರೆ ಇವರ ಜೀವನದಲ್ಲಿ ಸಾಕಷ್ಟು ಜನ ದ್ರೋಹವನ್ನು, ನಂಬಿಕೆ ದ್ರೋಹವನ್ನು ಮಾಡಿರ್ತಾರೆ. ಅದರಿಂದ ಸಾಕಷ್ಟು ಪಾಠವನ್ನು ವೃಶ್ಚಿಕ ರಾಶಿಯವರು ಕಲ್ತಿರ್ತಾರೆ. ಇವರ ಜೀವನ ಪರ್ಯಂತ ಯಾವುದೇ ಒಂದು ತೊಂದರೆಗಳು ಬಂದಿದ್ರು ಕೂಡ ಅದನ್ನು ಮರೆಯೋದಿಲ್ಲ. ಎಲ್ಲವನ್ನು ನೆನಪಿಟ್ಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ಇವರಿಗಿರುತ್ತೆ. ಈ ಗುಣವೇ ಅವರನ್ನು ಅಪಾಯಕಾರಿ ಎಂದು ಸಾಬೀತುಪಡಿಸುತ್ತೆ ಮತ್ತು ಬಿಂಬಿಸುತ್ತೆ. ವೃಶ್ಚಿಕ ರಾಶಿಯವರು ಅತ್ಯುತ್ತಮ ರಹಸ್ಯ ಕಾಪಾಡುವವರು. ಎಲ್ಲರ ಬಳಿ ಇವರನ್ನು ರಹಸ್ಯವನ್ನು ಹೇಳಿಕೊಂಡ್ರೆ ಅದನ್ನು ವಿಶೇಷವಾಗಿ ಕೊನೆಯವರೆಗೂ ಕೂಡ ಕಾಪಾಡುವಂತಹ ವ್ಯಕ್ತಿ ಇವರಾಗಿರ್ತಾರೆ. ಇವರ ವಿಶೇಷವಾದ ಗುಣಗಳಿಂದ ಎಲ್ಲರೂ ಕೂಡ ಇವರನ್ನು ಆಕರ್ಷಿತರಾಗಿ ನೋಡ್ತಾರೆ ಮತ್ತು ಇವರ ಫ್ರೆಂಡ್ಶಿಪ್ಗಾಗಿ ಕಾಯ್ತಾರೆ. ಇವರ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕವಾಗಿರುವಂತಹ ಒಂದು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಳ್ಬೇಕು. ಯೋಗ ಮತ್ತು ಧ್ಯಾನವನ್ನು ಮಾಡಬೇಕು. ನಿಮ್ಮ ಮನಸ್ಸನ್ನು ಯಾವಾಗಲೂ ಸದೃಢವಾಗಿಟ್ಕೊಳ್ಬೇಕು. ನಿಮ್ಮಲ್ಲಿ ವಿಶೇಷವಾದ 30 ರೀತಿಯ ರಹಸ್ಯಗಳು, ಶಕ್ತಿಗಳು ಅಡಗಿದೆ. ಅದನ್ನು ನೀವು ತಿಳಿದುಕೊಂಡರೆ ನಿಮ್ಮ ಜೀವನ ಇನ್ನಷ್ಟು ಅದ್ಭುತವಾಗುತ್ತಾ ಹೋಗುತ್ತದೆ. ನಾವು ತಿಳಿಸಿಕೊಡುತ್ತಿರುವಂತಹ ಮಾಹಿತಿಯನ್ನು ನೀವು ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಹೋದರೆ ನಿಮ್ಮನ್ನು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ನಿಮ್ಮ ಜೀವನ ಅತ್ಯಂತ ಸುಂದರ ಮತ್ತು ಸುಮಧುರವಾಗಿ ಮಾಡಿಕೊಳ್ಳುವ ಶಕ್ತಿಯನ್ನು ನೀವು ಹೊಂದಿರ್ತೀರ. ಎಲ್ಲ ರೀತಿಯ ಕಷ್ಟಗಳಿಂದ ಪಾಠವನ್ನು ಕಲಿತು ಮುಂದೆ ಬರುವಂತಹ ಒಂದು ವಿಶೇಷವಾದ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನವು ಯಾವಾಗಲೂ ಕೂಡ ನಿರಂತರ ಪರಿವರ್ತನೆಯ ಒಂದು ಕತೆ. ಚೇಳು ತನ್ನ ಹಳೆಯ ಚರ್ಮವನ್ನು ಕಳಚಿ ಹೊಸ ಚರ್ಮವನ್ನು ಧರಿಸುವಂತೆ ವೃಶ್ಚಿಕ ರಾಶಿಯವರು ಅನೇಕ ಬಾರಿ ಮರಣವನ್ನು ಹೊಂದಿ ಪುನರ್ಜನ್ಮವನ್ನು ಅನುಭವಿಸಿರುತ್ತಾರೆ. ಇವರ ಜೀವನದಲ್ಲಿ ತೀವ್ರವಾದ ಬಿಕ್ಕಟ್ಟುಗಳನ್ನು, ನಷ್ಟಗಳನ್ನು, ದ್ರೋಹವನ್ನು ಎದುರಿಸಿರ್ತಾರೆ. ಹಲವು ಬಾರಿ ಎಲ್ಲವನ್ನ ಕಳೆದುಕೊಂಡು ಶೂನ್ಯದಿಂದ ಪ್ರಾರಂಭಿಸುವಂತಹ ಪರಿಸ್ಥಿತಿ ಬಂದಿರುತ್ತದೆ. ಆದರೆ ಇಲ್ಲೇ ಇರೋದು ನಿಜವಾದ ಮ್ಯಾಜಿಕ್. ಪ್ರತಿಯೊಂದು ಪತನದ ನಂತರ ಇವರು ಮೊದಲಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾಗಿ, ಬುದ್ಧಿವಂತರಾಗಿ ಮೇಲೆದ್ದು ಬರ್ತಾರೆ. ಇವರ ಜೀವನದ ಹೋರಾಟಗಳೇ ಇವರನ್ನು ಇನ್ನಷ್ಟು ಬಲಶಾಲಿ ಮತ್ತು ಶಕ್ತಿಶಾಲಿ ಮಾಡುತ್ತದೆ. ಇವರನ್ನು ಅಸಾಧಾರಣ ವ್ಯಕ್ತಿಗಳನ್ನಾಗಿ ರೂಪಿಸುತ್ತದೆ. ಇವರು ತಮ್ಮ ಅನುಭವಗಳಿಂದ ಕಲಿತ ಪಾಠದಿಂದ ಆಂತರಿಕ ಶಕ್ತಿಯನ್ನು ಅರಿತುಕೊಂಡಾಗ ಅವರನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇದುವೇ ವೃಶ್ಚಿಕ ರಾಶಿಯವರ ಜೀವನದ ಅತಿ ದೊಡ್ಡ ರಹಸ್ಯ. ವಿನಾಶದಿಂದಲೇ ಸೃಷ್ಟಿ. ವೃಶ್ಚಿಕ ರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿವೆ. ಬೇರೆಯವರಿಗಾಗಿ ಅಲ್ಲ, ನಿಮ್ಮ ಮಾನಸಿಕ ಶಾಂತಿಗಾಗಿ ಶ್ರಮಿಸಿ. ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ವಿಷ ಕುಡಿದಂತೆ. ಎಲ್ಲರೂ ಕೆಟ್ಟವರಲ್ಲ. ನಿಮ್ಮ ಆಪ್ತರ ಮೇಲೆ ನಂಬಿಕೆ ಇಡಲು ಪ್ರಯತ್ನಿಸಿ ಮತ್ತು ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ತೀವ್ರವಾದ ಭಾವನೆಗಳು ನಿಮ್ಮ ಶಕ್ತಿ, ಆದರೆ ಅವು ನಿಮ್ಮನ್ನು ಆಳಲು ಬಿಡಬೇಡಿ. ಯೋಗ ಮತ್ತು ಧ್ಯಾನದಿಂದ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಮಂಗಳವಾರದಂದು ಹನುಮಾನ್ ಚಾಲೀಸನ ಪಠಿಸುವುದು ಉತ್ತಮ. ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಶುಭಕರ. ಕೆಂಪು ಬಣ್ಣದ ವಸ್ತ್ರ ಅಥವಾ ತೊಗರಿ ಬೇಳೆಯನ್ನು ದಾನ ಮಾಡುವುದರಿಂದ ಮಂಗಳ ದೇವನ ಕೃಪೆಗೆ ಪಾತ್ರರಾಗಬಹುದು. ಹಾಗಾದರೆ ವೃಶ್ಚಿಕ ರಾಶಿ ಎಂದರೆ ಕೇವಲ ಕೋಪ, ದ್ವೇಷ, ರಹಸ್ಯವಲ್ಲ. ಅವರೊಳಗೆ ಅಪಾರವಾದ ನಿಷ್ಠೆ, ಅಚಲವಾದ ಧೈರ್ಯ, ಯಾವುದನ್ನಾದರೂ ಸಾಧಿಸಬಲ್ಲ ಛಲ ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿ ಪಾತ್ರರನ್ನು ಯಾವುದೇ ಬೆಲೆ ಕೊಟ್ಟಾದರೂ ರಕ್ಷಿಸುವಂತಹ ಅದ್ಭುತ ಶಕ್ತಿ. ಇದೇ ಮೇಲ್ನೋಟಕ್ಕೆ ಅವರ ಕಠಿಣ ಚಿಪ್ಪನ್ನು ನೋಡಿ ಭಯಪಡಬೇಡಿ. ಅದನ್ನು ಭೇದಿಸಿ ಒಳಗೆ ಹೋದರೆ ನಿಮಗಾಗಿ ಪ್ರಾಣವನ್ನೇ ನೀಡಬಲ್ಲ ಒಬ್ಬ ಅಮೂಲ್ಯವಾದ ಸ್ನೇಹಿತ ಸಿಗುತ್ತಾನೆ. ಇದೇ ಥರ ವಿಶೇಷವಾಗಿ ಶಕ್ತಿಯನ್ನು ಹೊಂದಿ ಎಲ್ಲರನ್ನ ಕೂಡ ಸಂತೋಷವಾಗಿಟ್ಟುಕೊಳ್ಳುವಂತಹ ಮನೋಭಾವನ ಹೊಂದಿರುವಂತಹ ವೃಶ್ಚಿಕ ರಾಶಿಯವರಿಗೆ ಈ ಒಂದು ವಿಡಿಯೋ.
ಸರ್ವೋ ಜನೋ ಸುಖಿನೋ ಭವಂತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.